ಹಲೋ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬೈರೆಡ್ಲಪಲ್ಲಿ ಚಿಕ್ಕ ಮರಿಗಳು ಮತ್ತೆ ದೊಡ್ಡ ಕುರಿಗಳ ಸಂತೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಬೈರೆಡ್ಲಪಲ್ಲಿ ಸಂತೆ ಪ್ರತಿ ಶನಿವಾರ ಆಗುತ್ತೆ. ಇಲ್ಲಿ ಸಂತೆ ಪ್ರತಿ ಶನಿವಾರ ಬೆಳಗ್ಗೆ 6ರಿಂದ ಒಂದು 10, 10:30ವರೆಗೂ ಇರುತ್ತೆ ಸಂತೆ ಇದು. ಇನ್ನ ಹೋಗಿ ಡೀಟೇಲ್ಸ್ ಆದ್ರೆ ನೋಡೋಣ. ಬೈರೆಡ್ಲಪಲ್ಲಿ ಬಂದು ಚಿತ್ತೂರು ಡಿಸ್ಟಿಕ್, ಆಂಧ್ರ ಪ್ರದೇಶ ಅಲ್ಲಿ ಬರುತ್ತೆ. ಪಲಮನೇರು ಟು ಕುಪ್ಪಂ ರೋಡ್ ಅಲ್ಲಿ ಬರುತ್ತೆ ಇದು. ಇನ್ನ ಹೋಗಿ ಡೀಟೇಲ್ಸ್ ಆದ್ರೆ ಕೇಳೋಣ. ಕೇಳೋಕ್ ಮುಂಚೆ ಗೊತ್ತಲ್ವಾ, ಒಂದು ಲೈಕ್ ಹಾಕಿ ಹಾಕಿ ನನ್ಗೆ ಸಾಕು. ಇನ್ನ ಹೋಗಿ ನೋಡೋಣ, ಬನ್ನಿ ಹೋಗೋಣ. ಚಿಕ್ಕ ಕುರಿಗಳ ಸಂತೆ ಇದು. ಚಿಕ್ಕ ಮರಿಗಳು ಇವು, ಸಾಕೋ ಮರಿಗಳು. ಗೂಡೂರು ಪಿಲ್ಲಲು ಅಂತಾರೆ ಇವರಾದ್ರೆ. ಗೂಡೂರಿಂದ ಹಿಂಗ ಹಾಕೋ ಬಂದು ಇಟ್ಕೊಂಡಿರ್ತಾರೆ. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ, ನೋಡ್ಬೋದು. ಇವು ಮರಿಗಳು ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ ನೋಡಾದ್ರೆ ತಗೋಬೇಕು. ಆಕ್ಟಿವ್ ಆಗಿದೆಯಾ ಇಲ್ವಾ, ಮತ್ತೆ ಕಾಲು ಮತ್ತೆ ಬ್ರೀಡ್ ಅಲ್ಲಿ ಇದೆಯಾ ಇಲ್ವಾ ಎಲ್ಲ ನೋಡಾದ್ರೆ ತಗೊಳ್ಳಿ. ತಗೊಳ್ಳುವಾಗ ಅರ್ಜೆಂಟ್ ಬೀಳ್ಬೇಡಿ, ಅರ್ಜೆಂಟ್ ಬೀಳ್ಬೇಡಿ, ಸ್ವಲ್ಪ ನೋಡಿ ಎಲ್ಲ ತಗೊಳ್ಳಿ. ಹಿಂದೆ ಕಾಯಿ ಇದೆಯಾ ಇಲ್ವಾ ಅನ್ನೋದು ನೋಡ್ಕೊಳ್ಳಿ. ಇಲ್ಲಿ ಪ್ರತಿ ಶನಿವಾರ ಆಗುತ್ತೆ ಸಂತೆ. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ, ನೋಡ್ಬೋದು. ಇಲ್ಲಿ ವ್ಯಾಪಾರಗಳಾದ್ರೆ ಆಗ್ತಿದೆ, ಎಲ್ಲ ವ್ಯಾಪಾರಗಳಾದ್ರೆ ಆಗ್ತಿದೆ. ಕೇಳೋಣ, ಹೋಗಿ ಕೇಳೋಣ. ದೊಡ್ಡ ಮರಿಗಳು ಸ್ವಲ್ಪ ರೇಟ್ ಇರುತ್ತೆ, ಚಿಕ್ಕ ಮರಿಗಳು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಏನ್ ರೇಟ್ చెప్తారు ನಾವು ಜತ? 26. ಒಂದ್ ಜೊತೆ 26,000 ಹೇಳ್ತವ್ರೆ. ಅದು ಫೈನಲ್ ರೇಟ್ ಇರಲ್ಲ, ಮತ್ತೆ ಬೇರೆ ಆಡಿ ತಗೋಬೋದು. 26,000 ಹೇಳ್ತವ್ರೆ ಒಂದು ಜೊತೆ. ಇಲ್ಲಿ ನೋಡಿ, ಇಲ್ಲಿ ಕೇಳೋಣ. ಹಿಂದೆ ನೋಡ್ಬೋದು ಇದು. ಅಣ್ಣ ಏನ್ ರೇಟ್ చెప్తారు ಜತ? 16. 16,000 ಹೇಳ್ತವ್ರೆ ಒಂದ್ ಜೊತೆ. ಗೂಡೂರು ಮರಿಗಳು, ಗೂಡೂರು ಕುರಿ ಮರಿಗಳು. ನೋಡಿ ತಗೊಳ್ಳಿ. ತಗೊಳ್ಳುವಾಗ ನೋಡ್ಬೋದು ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ. ನೋಡಿ, ಅಲ್ಲಿ ತಗೊಂಡಿರೋರು ಅವರು ಮಾರ್ಕಿಂಗ್ ಆದ್ರೆ ಹಾಕ್ತವ್ರೆ. ಹಂಗೆ ಕೊಯ್ಬಿಟ್ಟು ಮಾರ್ಕಿಂಗ್ ಹಾಕಿದ್ರೆ ಅವ್ರದ್ದು ಅಂತ ಇದಿರುತ್ತೆ. ಒಬ್ಬೊಬ್ರು 10 10 20 ಕೂಡ ತಗೊಂತಾರೆ ಇಲ್ಲಿ ಶೆಡ್ಗಳಲ್ಲಿ ಸಾಕೋರು. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಇರುತ್ತೆ.
ఏం రేట్ చెప్తారు?
ఇవి చెప్తాను 26.5, 24,000.
26.5, 26.5, 26,000 ಹೇಳ್ತವ್ರೆ.
26.5 చెప్తాను.
ದೊಡ್ಡ ಮರಿಗಳಿವು ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ. ಇವು ಗೂಡೂರು ಮರಿಗಳೇ ಇವಾಗ ಪ್ರೆಸೆಂಟು. ಅವು ಸ್ವಲ್ಪ ಚಿಕ್ಕ ಮರಿಗಳು, ಇವು ಸ್ವಲ್ಪ ಚಿಕ್ಕ ಮರಿಗಳು ನೋಡ್ಬೋದು. ಚಿಕ್ಕ ಮರಿಗಳು ಇವು 14,000 ಹೇಳ್ತವ್ರೆ. ಚಿಕ್ಕ ಮರಿಗಳು ಕೇಳ್ತಾವ್ರೆ ನೋಡಿ. ಇದು ಗೂಡೂರು ಚಿಕ್ಕ ಮರಿಗಳ ಸಂತೆ. ಇನ್ನ ದೊಡ್ಡ ಕುರಿಗಳವೆ, ಹೋಗೋಣ, ಹೋಗಿ ಕೇಳೋಣ. ಕೇಳೋಕ್ ಮುಂಚೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಇನ್ಫಾರ್ಮೇಶನ್ ಆದ್ರೆ ಕೊಡ್ತೀನಿ ನಾನು, ರೈತರಿಗೆ ಯೂಸ್ಫುಲ್ ಆಗೋ ಇನ್ಫಾರ್ಮೇಶನ್ ಆದ್ರೆ ಕೊಡ್ತೀನಿ ನಾನು. ನೋಡಿ, ಒಂದೊಂದ್ ಹತ್ರ ಒಂದೊಂದು ರೇಟ್ ಆದ್ರೆ ಇರುತ್ತೆ. ಅಣ್ಣ ಏನ್ ರೇಟ್ చెప్తారు జత?
ఒకటి 24.5.
24.5 ಜೊತೆ 24,500 ಹೇಳ್ತಾವ್ರೆ. ಇವು ದೊಡ್ಡ ಮರಿಗಳು, ದೊಡ್ಡ ಸೈಜ್ ಮರಿಗಳು ಅವರು. ಇವು ಸ್ವಲ್ಪ ಚಿಕ್ಕ ಸೈಜ್ ಮರಿಗಳು ಅವ್ರವೇ ಅನ್ಕೊಂತೀನಿ. ಇದು ನೀವೇನಾ? ನಾ ಇದೇನ್ చెప్తారు చిన్నవి?
ఇవి 19.5.
19.5. నా అదే ఫైనల్ ఉండేది కదా?
పైన
ఫైనల్ రేటు అది కాదు కదా, మళ్ళీ బేర మాడితే ఏమన్నా తగ్గుతుందా? ఎంత తగ్గచ్చు ఒక పిల్ల మీద?
ఏదో ఒక 500.
ఒక 500 రూపాయలు తగ్గుతుంది. ಒಂದು 500 ರೂಪಾಯಿ ಕಮ್ಮಿ ಆಗ್ಬೋದು ಮತ್ತೆ ಬೇರೆ ಆಡಿದ್ರೆ ಅಂತ ಹೇಳ್ತಾವ್ರೆ. ಜೊತೆ 19,000 ಹೇಳ್ತಾವ್ರೆ. ಅಂದ್ರೆ ಎರಡು ಮರಿಗಳಿಗೂ ಸರಿ 1,000 ರೂಪಾಯಿ ಕಮ್ಮಿ ಆಗ್ಬೋದು. ಒಂದೊಂದ್ ಹತ್ರ ಒಂದೊಂದು ರೇಟ್ ಆದ್ರೆ ಇರುತ್ತೆ. ಇಲ್ಲಿ ಗೂಡೂರು ಮರಿಗಳು. ಇನ್ನ ದೊಡ್ಡ ಮರಿಗಳ ಹತ್ರ ಹೋಗೋಣ, ಹೋಗೋಣ ಬನ್ನಿ. ಇಲ್ಲೊಂದು ಕುರಿ ಇದೆ. ನಾ ಏನ್ ರೇಟ್ చెప్తానన్నా?
30 చెప్పినా.
35, 35,000 ಹೇಳ್ತಾವ್ರೆ. ಇದು ಎರಡಲ್ಲಂತೆ. ಇಲ್ಲಿ ನೋಡಿ ವ್ಯಾಪಾರಗಳಾದ್ರೆ ಆಗ್ತಿದೆ ಅವ್ರದ್ದು. ಇಲ್ಲಿ ಒಂದೊಂದ್ ಹತ್ರ ಒಂದೊಂದು ಮರಿ, ಒಂದೊಂದು ಕುರಿ ಒಂದೊಂದು ರೇಟ್ ಆದ್ರೆ ಇರುತ್ತೆ.
ನೋಡ್ಬೋದು. ಇಲ್ಲೊಂದಿದೆ, ವ್ಯಾಪಾರಗಳಾದ್ರೆ ಆಗ್ತಿದೆ. ಇವೆಲ್ಲ ಹೆಣ್ಣು ಕುರಿಗಳು ಮತ್ತೆ ಗಂಡು ಕುರಿಗಳು. ಇನ್ನ ಇದೆ, ಹೋಗೋಣ ಕೇಳೋಣ. ಗುಂಪು ಗುಂಪಾಗಿ ಹಾಕೊಂಡಿರ್ತಾರೆ. ಅದರಲ್ಲಿ ಯಾವ ಮರಿ ಬೇಕೋ ಅದ ಯಾವ ಯಾವ ಕುರಿ ಬೇಕೋ ಅದನ್ನ ಸೆಲೆಕ್ಟ್ ಮಾಡಿದ್ರೆ ಅದ್ರ ಬಟ್ಟೆ ರೇಟ್ ಆದ್ರೆ ಇರುತ್ತೆ. ಇವೆಲ್ಲ ಹೆಣ್ಣು ಮರಿಗಳು, ಹೆಣ್ಣು ಕುರಿಗಳು,
పర్వాలా, అది మాకు
ಇವು ಗಂಡು ಕುರಿಗಳು. ನಾ ಏನ್ ರೇಟ್ చెప్తున్నారన్నా?
నా 13,000 చెప్తున్నా అన్న.
ఒక పిల్ల ಒಂದ್ ತಲೆ 13,500 ಹೇಳ್ತವ್ರೆ. ಇವ್ರದ್ದು ಮುಲ್ಬಾಲ್ ಅಂತೆ. ಮುಲ್ಬಾಲು ಅಂದ್ರೆ ಇಲ್ಲಿ ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಹತ್ರ ಹತ್ರ, ಆದ್ರಿಂದ ಕರ್ನಾಟಕ ತಮಿಳ್ನಾಡು ಇಂದ ಕೂಡ ಇಲ್ಲಿಗೆ ಹಾಕೊಂಡ್ ಬಂದು ಇಲ್ಲಿ ಮಾರ್ತಿರ್ತಾರೆ. ಮತ್ತೆ ಕೊಂಡ್ಕೊಳ್ಳೋರು ಇಲ್ಲೇ ಬಂದು ಕೊಂಡ್ಕೊಂತಾ ಇರ್ತಾರೆ. ಈ ಕುರಿಗಳವೆ, ಗಂಡು ಕುರಿಗಳು. ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ, ತೆಲುಗು ಅಲ್ಲಾದ್ರೆ ಪಟೇಲ್ ಅಂತಾರೆ.
నా నోటి నా ఇట్లా నేను ఇస్తున్నా, లేదంటే నువ్వు ఇస్తావా? నువ్వు ఇస్తావా, నేను ఇస్తున్నానా?
ಅದೇ ವ್ಯಾಪಾರಗಳಾದ್ರೆ ಆಗ್ತಿದೆ.
ఏమిటినా?
ನಾ ಏನ್ ರೇಟ್ చెప్తారు నా పిల్ల?
అదే ఒకటి అవి 12,000 చెప్తాను.
ఇది 12,000. ಒಂದು ಕುರಿ 12,000 ಹೇಳ್ತವ್ರೆ. ಒಂದೊಂದು ಇಲ್ಲಿ ಈ ಕುರಿಗಳ ಬಟ್ಟಿ ರೇಟ್ಗಳಾದ್ರೆ ಇರುತ್ತೆ. ಚಿಕ್ಕ ಕುರಿ ಆದ್ರೆ ಸ್ವಲ್ಪ ಕಮ್ಮಿ ಇರುತ್ತೆ, ದೊಡ್ಡ ಕುರಿ ಆದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ಒಂದೊಂದು ಬಂದು ಒಂದು 30 ಕೆಜಿ ಲೈವ್ ವೇಟ್ ಆದ್ರೆ ಇರುತ್ತೆ. ನೋಡ್ಬೋದು, ವ್ಯಾಪಾರಗಳಾದ್ರೆ ಆಗ್ತಿದೆ ಈ ಕಡೆ ನೋಡ್ಬೋದು. ಇವೆಲ್ಲ ದೊಡ್ಡ ಮರಿಗಳು ಇಲ್ಲಿ ಹಾಕೊಂಡಿರ್ತಾರೆ ಗುಂಪು ಗುಂಪಂಗೆ. ಇದರಲ್ಲಿ ನಾವು ಯಾವ ಮರಿ ಯಾವ ಕುರಿಯನ್ನ ಇಟ್ಕೊಂಡ್ರೆ ಅದ್ರ ಬಟ್ಟೆ ರೇಟ್ ಆದ್ರೆ ಇರುತ್ತೆ. ಕೇಳೋಣ, ನೋಡ್ಬೋದು. ಅಣ್ಣ ಏನ್ ರೇಟ್ చెప్తారಣ್ಣ?
నా ఎన్ని కావాలన్నా? ఓహో, నీకా?
ఏం రేట్ చెప్తారಣ್ಣ?
నా 20 జత 23.
జత 23? జత 23,000 చెప్తున్నారు. ఇప్పుడు లైవ్ వెయిట్ ఎన్ని కేజీలు రావచ్చు ఒక అందాజుగా? 30 కేజీ ಮೇಲೆ ಬರುತ್ತೆ ಲೈವ್ ವೇಟು ಅಂತ ಹೇಳ್ತಾವ್ರೆ. ನಾ ఏం రేట్ చెప్తారన్నా?
ಎರಡು ಕುರಿಗಳು 25,000 ಹೇಳ್ತವ್ರೆ. ಸೈಜ್ ಬಟ್ಟಿ ರೇಟ್ ಇರುತ್ತೆ, ಅದೇ ಫೈನಲ್ ರೇಟ್ ಅಲ್ಲ, ಮತ್ತೆ ಸ್ವಲ್ಪ ಬೇರೆ ಆಡಿ ತಗೋಬಹುದು. ಇವು ರೆಡ್ ಕುರಿಗಳು, ಇವು ಒಂದ್ ಜೊತೆ 18,000 ಹೇಳ್ತವ್ರೆ. ಇವು ಹೆಣ್ಣು ಕುರಿಗಳು. ಇವ್ರದ್ದು ಜಾಲರಲ್ಲಿನಂತೆ, ಪರವಾಗಿಲ್ಲ ವ್ಯಾಪಾರಗಳು ಅಂತ ಹೇಳ್ತವ್ರೆ. ಇದು ಲೈವ್ ವೆಯ್ಟು ಒಂದ್ 30 ಕೆಜಿ ಬರುತ್ತೆ ಅಂತವ್ರೆ. ಕಟಿಂಗ್ ಮೇಲೆ ಒಂದ್ 15 ಕೆಜಿ ಆಗುತ್ತೆ, 15 ಕೆಜಿ ಬರುತ್ತೆ ಅಂತವ್ರೆ. ಕುರಿಗಳು ಹೆಣ್ಣು ಕುರಿಗಳು ಇವು ನೋಡ್ಬೋದು. ಇನ್ನ ಇದೆ, ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ. ಫುಲ್ ಬಿಸಿ ಬಿಸಿ ವ್ಯಾಪಾರಗಳಾದ್ರೆ ಆಗ್ತಿದೆ ನೋಡಿ. ಎಲ್ಲ ಕೂಡ ಕುರಿಗಳೇ, ಹೆಣ್ಣು ಕುರಿಗಳು ನೋಡ್ತಾವ್ರೆ ಅಲ್ಲಿ. 14,000 ಹೇಳ್ತವ್ರೆ ಅವ್ರು ಕೇಳ್ತಿದ್ರೆ. ಅದನ್ನ 14,000 ಹೇಳ್ತವ್ರೆ ಹೇಳ್ತಿದ್ರೆ. ನಾ ಏನ್ ರೇಟ್ చెప్తారనా?
14.5 చెప్పిన.
14.5 ಇದ್ಯಾ? ಆ ಚಿಕ್ಕ ಮೇಕೆ 14,500 ಹೇಳ್ತವ್ರೆ. ಅಲ್ಲಿ ಕೇಳ್ತವ್ರೆ ನೋಡಿ. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ. ಇಲ್ಲಿ ಇದೆ ಮೇಕೆಗಳು. ಅಣ್ಣ ಏನ್ ರೇಟ್ చెప్ತಾರనా? ಜೊತೆ
12 చెప్తాను.
12,500, 12,500 ಹೇಳ್ತವ್ರೆ ಜೊತೆ ಮೇಕೆಗಳು. ಅಣ್ಣ ಅವ್ರದ್ದು ಜೊತೆ ಮೇಕೆಗಳು 12,500. ಇದು ಗಂಡು ಕುರಿ, ಗಂಡು ಚಿಕ್ಕ ಕುರಿಗಳು, ಸಾಕೋ ಕುರಿಗಳು, ಕೊಯ್ಯ ಕೂಡ ಆಗುತ್ತೆ. ಒಂದು 13,500 ಹೇಳ್ತವ್ರೆ ನೋಡ್ಬೋದು. ಇನ್ನ ಇವೆ 5,500 ಹೇಳ್ತವ್ರೆ. ಇದು ಮೇಕೆ ಮರಿ. ಒಂದು ಗಂಡು ಕುರಿ 11,000 ಹೇಳ್ತವ್ರೆ ಇವರು. ಪ್ರತಿ ಶನಿವಾರ ಆಗುತ್ತೆ ಇಲ್ಲಿ ಸಂತೆ. ಇದು ಕುರಿಗಳ ಸಂತೆ. ಇನ್ನ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಆದ್ರೆ ಮಾಡಿ. Thank you for watching. Jai Hind.